ಹೇಳಿ, ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲಾರು ಬಂದ್ ಸಿನಿಮಾ ನೋಡಿ. ಇದಕ್ಕಿಂತ ಮೂವಿ ಕೊಡಕ್ಕಾಗಲ್ಲ ಕನ್ನಡದಲ್ಲಿ. ತುಂಬಾ ತುಂಬಾ ಚೆನ್ನಾಗಿದೆ. ಅಂದ್ರೆ ಶಿವಣ್ಣನ ಆಕ್ಟಿಂಗ್ ಚೆನ್ನಾಗೈತೆ. ಒಂದು ಅದ್ಭುತವಾದ ಮೂವಿ. ಇವತ್ತಿನ ಇದಕ್ಕೆ ಒಂದು ಸಂದೇಶ ಕೊಡುವಂತ ಮೂವಿ, ಸಂದೇಶ ತಗೊಳಂತ ಮೂವಿ. ಇವತ್ತಿನ ನ್ಯೂಸ್ ಗಳಿಗಾಗಿರ್ಬೋದು, ನಮ್ಮಂತರ್ಗಾಗಿರ್ಬೋದು, ಚೆನ್ನಾಗಿದೆ.
ಮಫ್ತಿ ನೋಡಿದೀರಲ್ವಾ?
ಸರ್, ಮಫ್ತಿಲ್ ಅಲ್ಲ, ಅಲ್ಲಲ್ಲ, ಮಫ್ತಿಲಲ್ಲ ಆಕ್ಟಿಂಗ್ ಅದು. ಇದು ಮಚ್ಚು. ಏ, ಇದು ನಾವ್ ಹೇಳೋದು ಸಾಲಲ್ಲ. ಅದು ಶಿವಣ್ಣನ ಬಗ್ಗೆ ಎಷ್ಟ್ ಮಾತಾಡಿದ್ರು ಸಾಲಲ್ಲ.
ಅಲ್ಲ, ಒಂದು ಕೇಳ್ಬೇಕು ಅಂದ್ರೆ ಮಫ್ತಿಲಿ ಒಂದು ಹಾಡಿದೆ, ರಕ್ಷಕನೋ ರಾಕ್ಷಕನೋ ರಾಕ್ಷಸನೋ ಅಂತ. ಅದನ್ನೇ ಇಲ್ಲಿ ತೋರಿಸಿದ್ದಾರೆ. ಯಾವ
ಇದು ರಕ್ಷಕ ರಾಕ್ಷಸ, ಇದು ಏಟಿನಲ್ಲ ಮಚ್ಚು.
ಹಾ
ಅಂದ್ರೆ ಶಿವಣ್ಣ ಎರಡು ಅದು ಹೇಳಕ್ಕಾಗಲ್ಲ. ಅದು ವರ್ಣನೆ ಮಾಡ್ತಾವ್ರು ಇನ್ನೂ ತುಂಬಾ ಹೊತ್ತು ಮಾತಾಡ್ತಲೇ ಇರ್ತೀವಿ. ಯಾಕೆಂದ್ರೆ ಅವ್ರು ಬಿಗ್ ಫ್ಯಾನ್ಸ್ ನಾವೆಲ್ಲವ. ನಾವ್ ಎಷ್ಟ್ ಮಾತಾಡಿದ್ರು ಸಾಲಲ್ಲ ಅವ್ರ ಬಗ್ಗೆ. ಬಟ್ ಅದ್ಯುತ್ ಅತ್ಯದ್ಭುತವಾಗಿ ಬಂದಿದೆ. ಬೇಕಾಗಿತ್ತು ನಮ್ ಕನ್ನಡ ಸಿ ನಮ್ ಸಿನಿಮಾಗಳಿಗೆ. ಶಿವಣ್ಣ ಅರವತ್ನಾಲ್ಕು ವರ್ಷ, ಅರವತ್ತೈದು ವರ್ಷ ಅಂದ್ರೆ ಈ ಈ ಆಕ್ಟಿಂಗು ಕಣ್ಣಲ್ಲಿ ನೀರ್ ಬರುತ್ತೆ.
ಸರ್, ಈಗ ನೋಡ್ತಾ ಇರೋರ್ಗೆ ನಿಮ್ ಹಾ
ಬಟ್ ನಮ್ಮಪ್ಪು ನಮ್ಮಪ್ಪು ಈ ಟೈಮಲ್ಲಿ ಇದ್ದೀರ ಅಪ್ಪು ಬೇರೆ ಲೆವೆಲ್ ಇರ್ತಿತ್ತು ಅದು. ಏನು ಮಾಡಕ್ಕಾಗಲ್ಲ.
ಈಗ ನೋಡದೆ ಇರೋರ್ಗೆ ನಿಮ್ ಕಡೆಯಿಂದ ಒಂದು ಮೆಸೇಜ್ ಕೊಡ್ತೀರಾ ಅಂದ್ರೆ ಬೇರೆ?
ಸರ್, ಏನೂ ಇಲ್ಲ ಸರ್, ಯಾರೇ ಆಗಿರ್ಲಿ ಸರ್, ಎನಿ ಫ್ಯಾನ್ಸ್, ನಮ್ ಬಾಸ್ ಹೇಳೋದು ಒಂದೇ, No ಕಂಟ್ರೋವೆರ್ಸಿ, ನೋ ಇದು ಎಲ್ಲಾ. ಬರ್ರಿ, ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿ ಬಂದ್ ಖುಷಿ ಖುಷಿಯಾಗಿ ಹೋಗಿ. ಬಟ್ ಅವ್ರಂಗೆ ಇವ್ರಂಗೆ ಯಾರ ಬಗ್ಗೆ ಏನ್ ಬೇಕಾಗಿಲ್ಲ. ಕನ್ನಡಕ್ಕೊಬ್ರೆ, ಅದ್ ನಿಮ್ಗೂ ಗೊತ್ತು, ಡಾಕ್ಟರ್ ರಾಜ್ಕುಮಾರ್.
ಹೌದು ಹೌದು.
ಆ ಫ್ಯಾಮಿಲಿ ಆ ಫ್ಯಾಮಿಲಿನ ಯಾರೇನು ಮಾಡಕ್ಕಲ್ಲ, ಏನು ಮಾಡ್ಕೊಳಕ್ ಆಗಲ್ಲ. ಬಟ್ ಸುಮ್ನೆ ಈಗ ಚೈಲ್ಡ್ ನನ್ ಮಕ್ಕಳು ಮಾತಾಡ್ತಾರೆ. ಆ ಚೈಲ್ಡ್ ನನ್ ಮಕ್ಕಳಿಗೆ ತಲೆಯಲ್ಲಿ ಬುದ್ಧಿ ಇಲ್ಲ. ಇತಿಹಾಸನ ತಿಳ್ಕೋಬೇಕು. ಇತಿಹಾಸ ತಿಳ್ಕೊಂಡ್ ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು. ಅದೇ ಈಗ ಇಷ್ಟು ಹೇಳ್ಬೋದಷ್ಟೇ. ಬಟ್ ಇವತ್ತಿನ ಹುಡುಗರ್ಗೆ ಏನು ಮಾನಸಿಕವಾಗಿ ಇಲ್ಲ.
ಹ್ಮ್
ಸುಮ್ನೆ ಫಿಲಂ ಬರ್ಬೇಕು, ನೋಡ್ತಾರೆ ಎಲ್ಲ. ಆ ಫಿಲಂನ ಅರ್ಥ ಮಾಡ್ಕೋಬೇಕು, ಆ ಫಿಲಂ ಒಳಗ್ ತಿಳ್ಕೋಬೇಕು. ಅವ್ರು ಏನು ಫಿಲಂ ಕೊಡ್ತಾವ್ರ ನಮ್ಗೆ, ಆ ಫಿಲಂ ಅಲ್ಲಿ ಏನ್ ತಿಳ್ಸಿ ನಮ್ಗೆ, ನಮ್ ಜೀವನಕ್ಕೆ ಏನ್ ಬರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳೋಷ್ಟು ಇವತ್ತಿನ ಹುಡುಗರಿಗೆ ಪೇಶನ್ಸ್ ಇಲ್ಲ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಬರ್ತಾರೆ, ನೋಡ್ತಾರೆ ಎಲ್ಲ. ಅದನ್ನ ಮನ್ಸಿಗೆ ತಗೋಬೇಕು. ಬಟ್ ಫಿಲಂ ಅದ ಸರ್, ಹೇಳೋದಲ್ಲ, ಮಫ್ತಿ ಮಫ್ತಿ ಇನ್ನೊಂದ್ ಭಾಗ ಅನ್ನೋದ್ಕಿಂತ ಹೆಚ್ಚಾಗಿ ಇದು ಫಿಲಾಮೇ ಬೇರೆ ತರನೇ ಬಂದಿದೆ. Bhairathi Ranagal Bhairathi ರಣಗಲ್ಲೇನೆ, ಮಫ್ತಿ ಮಫ್ತಿನೇ. ಬಟ್ ಶಿವಣ್ಣ ಅದ್ಭುತ. ಬಟ್ ಇಲ್ಲ ಒಂದ್ ಕಡೆ ಬೇಜಾರು ನಮ್ ಬಾಸ್ಗೆ.
ಹಾ, ಸ್ವಲ್ಪ ಹೆಲ್ತ್. ಹಾ, ಈಗ ನೆಕ್ಸ್ಟ್ ಮಫ್ತಿ ಟೂ ಬರ್ತಾ ಇದೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇರ್ಲಿ. ಸರ್, ಮಫ್ತಿ ಟೂನು ನಮ್ ಶಿವಣ್ಣದ ಎಲ್ಲಾ ಚೆನ್ನಾಗ್ ಬರುತ್ತೆ ಆಲ್ಮೋಸ್ಟ್ ಅಲ್ಲಿ. ಬಟ್ ಆ ಯಪ್ಪನ ನೋಡಕ್ಕೆ ನಮ್ಗೊಂದ್ ಇದು. ಬಟ್ ಅದೇ ಈಗ ಕೆಲವೊಂದ್ ಇದಾದಾಗ ಇನ್ಸಿಡೆಂಟ್ಗಳು ನೋಡ್ತಾ ಇದ್ರೆ ಅಯ್ಯಪ್ಪ ಇನ್ನೂ ಬೇಕು ಬೇಕು. ಯಾಕೆಂದ್ರೆ ಒಂದು ನಾವ್ ಆಲ್ರೆಡಿ ನೋವು ಅನುಭವಿಸ್ತಾ ಇದೀವಿ, ಇಡೀ ಕರ್ನಾಟಕಕ್ಕೆ ಗೊತ್ತು. ಆ ಇದು ನೋಡ್ತಾ ಇದ್ರೆ ಹೇಳ್ತಿದ್ದೀನಲ್ಲ, ನಮ್ಮ ಅಪ್ಪು ಇದ್ದಿದ್ರೆ ಇಲ್ಲಿ ಇವತ್ತು ಬೇರೆ ತರಾನೇ ಇರ್ತಿತ್ತು ಅದು. ಅದ್ ದೇವ್ರು ಒಂದು ಆಶೀರ್ವಾದ ಮಾಡೋಗೈತೆ ನಮ್ಮ ಅಣ್ಣಂಗು, ಇನ್ನು ಶಿವಣ್ಣಂಗೆ ಇನ್ನೂ ಚೆನ್ನಾಗಿರ್ತಾರೆ, ನೂರಾರು ಕಾಲ ಚೆನ್ನಾಗಿರ್ತಾರೆ. ಇನ್ನು ನಮ್ ಕನ್ನಡ ಇಷ್ಟ ಬೆಳೆಸ್ತಾರೆ. ಕನ್ನಡ ಇನ್ನೂ ಇದಾರೆ ಯೂತ್ಸ್, ಯೂತ್ಸ್ ಇವತ್ ಬೆಳೀತಾರೆ ಹೋಗ್ತಾರೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಮಾತ್ರ ಸಾಧ್ಯ. ಅದನ್ ಬಿಟ್ರೆ ಇನ್ ಯಾವನ್ ಕೈಲೂ ಬಂದ್ರು ಏನೂ ಮಾಡಕ್ಕಾಗಲ್ಲ. ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಮಾತ್ರ. ನಮ್ಮ ಅಣ್ಣವರು, ನಮ್ಮ ಅಪ್ಪು ಬಾಸು, ನಮ್ ಶಿವಣ್ಣ.
Thank you sir. Sir, ನೀವೇನಾದ್ರು ಹೇಳೋದಿದ್ರೆ? Thank you very much.
Sir ನೋಡಿ, ನೀವು ಫಿಲಮ್ ನೋಡಿ, ನೀವು ನೋಡಿ, ಎಲ್ಲಾರನು ಇದು ಮಾಡಿ.
ಹಾ.
ಬಟ್ ಆದ್ರೆ ಅದೇ ನಮ್ಮಪ್ಪು ನಮ್ಮಪ್ಪು ಮೇಯ್ನು ಇರ್ಬೇಕಾಯ್ತು. ಯಪ್ಪ ಯಪ್ಪ ಇದ್ದಿದ್ರೆ ಕತೆ ಬೇರೆ ಇರ್ತಿತ್ತು.
Thank you.
ಶಿವಣ್ಣಂಗೆ ಬೇರೆ ಬೇರೆ ತರನೇ ಇರ್ತಿತ್ತು ಇನ್ನು ಕ್ರೇಜು, ಅಪ್ಪನ ಆಕ್ಟಿಂಗು.
ಹ್ಮ್.
ಅವ್ರು ಬಿಡ್ರಿ, ಅವ್ರು ನೋಡ್ದಲ್ಲಿರೋದು ಏನೂ ಇಲ್ಲ. ಇವತ್ತೆಲ್ಲ ಹೇಳ್ತಾರ ಆ, ಆ ಅಂತಾರೆ. ನಮ್ ಶಿವಣ್ಣ ನೋಡ್ದಲ್ಲಿರೋದು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ನೋಡ್ದಲ್ಲಿರೋದು ನೋಡ್ರಿ. ಡಾಕ್ಟರ್ ರಾಜ್ಕುಮಾರ್ ಫಿಲಮ್ಗಳಂತೂ ನಾವ್ ನೋಡಿಲ್ಲ, ಶಿವಣ್ಣ ನೋಡ್ತಾ ಇದೀವಿ. ಅವ್ರ ಬರೀ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತೀವಿ. ಆ ಕ್ರೇಜ್ ಅವಾಗ ಏನೂ ಇರ್ಲಿಲ್ಲ. ಇವೆಲ್ಲ ಏನಿತ್ತು ಅವಾಗ? ಒಂದು ಮೊಬೈಲ್ ಇಲ್ಲ, ಒಂದ್ ನೆಟ್ವರ್ಕ್ ಇಲ್ಲ. ಅಂತ ಕಾಲದಲ್ಲಿ ಅಂತ ಜನ.
ಹೌದು.
ಅವ್ರು ನೋಡ್ದಲ್ಲೇ ಇರೋದಿಲ್ಲ, ಅವ್ರು ಮಾಡ್ದಲ್ಲೇ ಇರೋದಿಲ್ಲ. ಬಟ್ ಇವತ್ತು ಯಾವ ನಾಯಿ ನರಿಗಳು ಮಾತಾಡ್ತಾರೆ, ಇರ್ಲಿ. ಬಟ್ ಆದ್ರೂ ಯಾರು ಬಂದ್ ಫಿಲಮ್ ನೋಡ್ಲಿ, ಖುಷಿಯಾಗಿರ್ರಿ, ಖುಷಿಯಾಗಿ ನೋಡಿ.
Thank you sir.